Guarantee, guarantee, guarantee. ಇದು Guarantee News. ನಾನು ಧನುಶ್ರೀ. ಕೇವಲ ಒಂದು ವಾರಕ್ಕೆಂದು ಬಾಹ್ಯಾಕಾಶಕ್ಕೆ ಹೋದಂತಹ sunita williams ಹಾಗೂ butch wilmore ಅವರು ನೌಕೆಯಲ್ಲಿ ಆದಂತಹ ತಾಂತ್ರಿಕ ದೋಷದಿಂದಾಗಿ ಕಳೆದ ಒಂಬತ್ತು ತಿಂಗಳಿಂದ ಅಲ್ಲೇ ಉಳಿದುಕೊಳ್ಳುವಂತ ಆಗಿದೆ. ಆದ್ರೆ ಈಗ ನಾಸಾ ಒಂದು ಸಿಹಿ ಸುದ್ದಿ ಕೊಟ್ಟಿದೆ, ಇವರಿಬ್ಬರನ್ನ ವಾಪಸ್ ಭೂಮಿಗೆ ಕರೆಸ್ಕೊಳ್ತಾ ಇದ್ದಾರೆ. ಹೌದು, sunita williams ಹಾಗೆ butch wilmore ಅವರು ಅತಿ ಶೀಘ್ರದಲ್ಲೇ ಭೂಮಿಗೆ ವಾಪಸ್ ಬರ್ತಾ ಇದ್ದಾರೆ. ಹಾಗಿದ್ರೆ ಇವರು ವಾಪಸ್ ಬರೋ ದಿನಾಂಕ ಯಾವುದು, ಲ್ಯಾಂಡಿಂಗ್ ಸಮಯ ಯಾವುದು, ಇವರನ್ನ ಕರೆಸ್ಕೊಳ್ಳೋಕೆ ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ, ಯಾವ ನೌಕೆಯನ್ನ ಕಳಿಸ್ತಾ ಇದ್ದಾರೆ, ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಗಗನಯಾತ್ರಿಗಳಾದ sunita williams ಹಾಗೂ butch wilmore ಕಳೆದ ಒಂಬತ್ತು ತಿಂಗಳಿಂದ ಬಾಹ್ಯಾಕಾಶದಲ್ಲಿ ಉಳಿದುಕೊಂಡಿದ್ದಾರೆ. ನೌಕೆಯಲ್ಲಿ ಕಾಣಿಸಿಕೊಂಡ ತಾಂತ್ರಿಕ ದೋಷದಿಂದ ಇಬ್ಬರು ಗಗನಯಾತ್ರಿಗಳು ಬಾಹ್ಯಾಕಾಶದಲ್ಲೇ ಕಾಲ ಕಳೆಯುವಂತಾಗಿದೆ. ಇಬ್ಬರನ್ನ ಕರೆತರುವ ನಾಸಾದ ಹಲವು ಪ್ರಯತ್ನಕ್ಕೆ ಆರಂಭದಲ್ಲೇ ಹಿನ್ನಡೆಯಾಗಿತ್ತು. ಕಳೆದ ಎಂಟು ತಿಂಗಳಿಂದ ಅನಿವಾರ್ಯವಾಗಿ ಬಾಹ್ಯಾಕಾಶದಲ್ಲಿ ಉಳಿದುಕೊಂಡಿರುವ sunita williams ಹಾಗೂ butch wilmore ಭೂಮಿಗೆ ಮರಳಿ ಬರುವ ದಿನಾಂಕ ಖಚಿತವಾಗಿದೆ. ಈ ಕುರಿತು ನಾಸಾ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಮಾರ್ಚ್ ಹನ್ನೆರಡರಂದು ಕ್ರೂ ಟೆನ್ ಉಡಾವಣೆಯಾಗಲಿದೆ. ಈ ನೌಕೆಯಲ್ಲಿ sunita williams ಹಾಗೂ butch wilmore ಮರಳುತ್ತಿದ್ದಾರೆ. ಅಂದ್ರೆ ಮಾರ್ಚ್ ಹತ್ತೊಂಬತ್ತರಂದು ಇಬ್ಬರು ಗಗನಯಾತ್ರಿಗಳು ಭೂಮಿಗೆ ಮರಳಲಿದ್ದಾರೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಿಂದ ಸಿಹಿ ಸುದ್ದಿ ಬಂದಿದ್ದು, ಇದೀಗ ತಯಾರಿಗಳು ಆರಂಭಗೊಂಡಿದೆ. ಬೋಯಿಂಗ್ನ ಸ್ಟಾರ್ ಲೈನರ್ ನೌಕೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಐದರಂದು ಕೇವಲ ಎಂಟು ದಿನಗಳ ಕಾರ್ಯಾಚರಣೆಗೆಂದು ನಾಸಾದ sunita williams ಮತ್ತು butch wilmore ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣ ಬೆಳೆಸಿದ್ರು. ಆದರೆ ಸ್ಟಾರ್ ಲೈನರ್ ನೌಕೆಯ ತಾಂತ್ರಿಕ ದೋಷದಿಂದ ವಾಪಸ್ ಪ್ರಯಾಣವನ್ನು ಹಲವು ಬಾರಿ ಮುಂದೂಡಿದ್ರಿಂದ ಸುನೀತಾ ಮತ್ತು ಬುಚ್ ಎಂಟು ತಿಂಗಳಿಂದ ಐಎಸ್ಎಸ್ನಲ್ಲಿಯೇ ಇದ್ದಾರೆ. ಮಾರ್ಚ್ ಹತ್ತೊಂಬತ್ತರಂದು ಸುದೀರ್ಘ ಕಾಯುವಿಕೆ ಮುಗಿದ ನಂತರ ಭೂಮಿಗೆ ಮರಳ್ತಾ ಇದ್ದಾರೆ. ಇಬ್ಬರನ್ನ ಸುರಕ್ಷಿತವಾಗಿ ಭೂಮಿಗೆ ಕರೆತರುವ ಜವಾಬ್ದಾರಿಯನ್ನ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಕ್ಯಾಪ್ಸುಲ್ ಹೊತ್ತಿದೆ. ಇದಕ್ಕಾಗಿ ಕ್ರೂ ಟೆನ್ ಮಿಷನ್ ತಂಡದೊಂದಿಗೆ ಡ್ರ್ಯಾಗನ್ ಕ್ಯಾಪ್ಸುಲ್ ಅನ್ನ ಸ್ಪೇಸ್ ಎಕ್ಸ್ ಮಾರ್ಚ್ ಹನ್ನೆರಡರಂದು ಉಡಾವಣೆ ಮಾಡಲಿದೆ.
ಆರು ತಿಂಗಳ ಹೊಸ ಕಾರ್ಯಾಚರಣೆಗಾಗಿ ನಾಸಾ ಕ್ರೂ ಹತ್ತು ಮಿಷನ್ನಲ್ಲಿ ನಾಲ್ವರು ಗಗನಯಾತ್ರಿಗಳನ್ನ ಕಳಿಸುತ್ತಿದೆ. ನಾಸಾದ Anne McClain, Nicole Ayers, Japan aerospace exploration ಏಜೆನ್ಸಿಯ ತಕುಯಾ ಒನಿಶಿ ಮತ್ತು ರೋಸ್ಕೋಸ್ಮೋಸ್ನ ಕಿರಿಲ್ ಪೆರ್ಸೋವ್ ಕ್ರೂ ಹತ್ತು ಮಿಷನ್ನಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಲಿದ್ದಾರೆ. ಇವರು ನಿಲ್ದಾಣಕ್ಕೆ ಬಂದ ನಂತರ ಒಂದು ವಾರಗಳ ಕಾಲ ಜವಾಬ್ದಾರಿಗಳನ್ನ ಹಸ್ತಾಂತರಿಸುವ ಸಮಯವಿರುತ್ತೆ. ಪ್ರಸ್ತುತ ಸ್ಪೇಸ್ ಸ್ಟೇಷನ್ನ ಕಮಾಂಡರ್ ಆಗಿರುವ sunita williams ಕ್ರೂ ಟೆನ್ ಮಿಷನ್ನಲ್ಲಿ ಬರುವ ಹೊಸ ಕಮಾಂಡರ್ಗೆ ಐಎಸ್ಎಸ್ನ ಜವಾಬ್ದಾರಿಯನ್ನ ಹಸ್ತಾಂತರಿಸ್ತಾರೆ. ಇದರ ನಂತರ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಡ್ರ್ಯಾಗನ್ ನೌಕೆಯಲ್ಲಿ ಮಾರ್ಚ್ ಹತ್ತೊಂಬತ್ತರಂದು ಭೂಮಿಗೆ ಅನ್ಡಾಕ್ ಮಾಡ್ತಾರೆ. ನಾಸಾ ಮಾರ್ಚ್ ಹತ್ತನೇ ತಾರೀಕು ಕ್ರೂ ಟೆನ್ ಅನ್ನ ಬಾಹ್ಯಾಕಾಶಕ್ಕೆ ಉಡಾವಣೆ ಮಾಡ್ತಾ ಇದೆ. ಇದರಲ್ಲಿ ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಭೂಮಿಗೆ ವಾಪಸ್ ಬರ್ತಾ ಇದ್ದಾರೆ. ಇನ್ನು ಈ ನೌಕೆ ಮಾರ್ಚ್ ಹತ್ತೊಂಬತ್ತನೇ ತಾರೀಕು ಭೂಮಿಗೆ ತಲುಪುತ್ತೆ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.